ಚಳ್ಳಕೆರೆ ನ್ಯಾಯಾಲಯಗಳ ಆವರಣದಲ್ಲಿ ಈ ಸೇವಾ ಕೇಂದ್ರ ಹಾಗೂ ನ್ಯಾಯಾಲಯದ ಒಳ ಕೊಠಡಿಯಲ್ಲಿ ಶಿಶು ಆರೈಕೆ ಕೇಂದ್ರ ಉದ್ಘಾಟನೆಯನ್ನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾದ ಅರುಣಾ ವಾಸುದೇವರವರು ನೆರವೇರಿಸಿದರು. ನಂತರ ಮಾತನಾಡಿ, ನ್ಯಾಯಾಂಗ ಇಲಾಖೆಯಲ್ಲಿ ಕಕ್ಷಿದಾರರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಅನೇಕ ಸೇವಾ ಸೌಲಭ್ಯಗಳು ಈ ಸೇವಾ ಕೇಂದ್ರದಲ್ಲಿ ಪಡೆಯಬಹುದಾಗಿದೆ. ಕಕ್ಷಿದಾರರು ಎಲ್ಲಿ ಬೇಕಾದರೂ ತಮ್ಮ ಪ್ರಕರಣದ ಮಾಹಿತಿಯನ್ನು ತಿಳಿಯಬಹುದಾಗಿದೆ. ಈ ಸೇವಾ ಕೇಂದ್ರದಿಂದ ಕಕ್ಷಿದಾರರಿಗೆ ಬಹಳಷ್ಟು ಉಪಯುಕ್ತ. ಇನ್ನು ಕಕ್ಷಿದಾರರು ಈ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಮಾಹಿತಿಯನ್ನು ತಿಳಿಯಲು ಸಹಕಾರಿಯಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಕೀಲರ ಸಂಘದ ಅಧ್ಯಕ್ಷರಾದ ಕೆಎಂ ನಾಗರಾಜ್, ಸಿವಿಲ್ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಲ್, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಲ್ಲಾ ಕಾನೂನು ಸೇವಾ ಸಮಿತಿ ಕಾರ್ಯದರ್ಶಿಯಾದ ವಿಜಯ್, ನ್ಯಾಯಾಧೀಶರಾದ ಆರ್ ಹೇಮಾ, ಎಡಬ್ಲ್ಯೂ ಹಕೀಂ, ಕಾರ್ಯದರ್ಶಿ ಸಿದ್ದರಾಜ್, ಉಪಾಧ್ಯಕ್ಷರು, ಇತರರು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬರ್ತಾ ಇರ್ತೀವಿ, ವಿನಂತಿಯನ್ನು ಮಾಡಿಕೊಳ್ತಾ ಇರ್ತೀವಿ. ಕಕ್ಷಿಗಾರರಲ್ಲಿ, ನ್ಯಾಯವಾದಿಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರಕರಣಗಳನ್ನು ನಾವು ಇತ್ಯರ್ಥ ಮಾಡೋಣ. ನಾವು ನಮ್ಮ ಜಿಲ್ಲೆ ಇಡೀ ರಾಜ್ಯದಲ್ಲೇ ಈ ವಿಷಯದಲ್ಲಿ ಒಂದು ಹೆಜ್ಜೆ ಮುಂದಿದೆ ಅಂತ ತೋರಿಸಬೇಕಾಗಿದೆ. ಆ ಕಾರಣ ಮುಂದಿನ ತಿಂಗಳು ಡಿಸೆಂಬರ್ 13ನೇ ತಾರೀಕು ಈ ಸಾಲಿನ ಅಂದರೆ ಕ್ಯಾಲೆಂಡರ್ ವರ್ಷದ ಕೊನೆಯ ಲೋಕ ಅದಾಲತ್, 4ನೇ ಲೋಕ ಅದಾಲತ್ ಬರ್ತಾ ಇದೆ. ದಯವಿಟ್ಟು ನಾನು ಇಲ್ಲಿ ನೆರೆದಂಥ ಕಕ್ಷಿಗಾರರಲ್ಲಿ ಮತ್ತು ನ್ಯಾಯವಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಸಣ್ಣ ಪುಟ್ಟ ಪ್ರಕರಣಗಳೇನಿರ್ತವೆ ಅಥವಾ ಇವನ್ ದೊಡ್ಡ ಪ್ರಕರಣಗಳಲ್ಲಿ ಮಾಡ್ಕೊಳ್ಬಾರ್ದು ಅಂತಲ್ಲ, ಸಣ್ಣ ಪುಟ್ಟ ಪ್ರಕರಣಗಳಲ್ಲಿ ಕೂಡ ತಾವು ಇತ್ಯರ್ಥ ಮಾಡಿಕೊಂಡ್ರೆ ದೊಡ್ಡ ಪ್ರಕರಣದಲ್ಲಿ ಮಾಡಿಕೊಳ್ಳುವಂಥ ತಮಗೆ ಧೈರ್ಯ ಬರ್ತದೆ, ಅದರ ಪ್ರಯೋಜನ ಆಗುತ್ತೆ. ದಯವಿಟ್ಟು ವ್ಯಾಜ್ಯಗಳನ್ನು ಲೋಕ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಒಂದು ಪ್ರಗತಿಯನ್ನು ತೋರಿಸೋಣ ಅಂತ ಹೇಳ್ತಾ ಆ ದಿಶೆಯಲ್ಲಿ ನೀವುಗಳೆಲ್ಲ ನಮ್ಮ ಜೊತೆಗೆ ಕೈ ಜೋಡಿಸ್ತೀರಿ ಅಂತ ಭಾವಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಅನ್ನೋರ ಮೂಲಕ ಉದ್ಘಾಟನೆ ಭಾಷಣವನ್ನು ಮಾಡಿದಂತಹ ಗೌರವಾನ್ವಿತ ನ್ಯಾಯಾಧೀಶರಿಗೆ ಧನ್ಯವಾದ.
ಏ ಬೋನ್ಸೈ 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 ತಗೊಳ್ಳಿ.
ಸರ್ ಹಂಗೆ ನೋಡಿ.
ಕವರ್ ತೊಗೊಳ್ಳಿ, ಒಂದು ಕವರ್.
ತರಿಸಬೇಕು.
ಹಾಕಿ, ಸೈಡಿಂದ ಹಾಕಿ.
ಹಾಕಿ. ಕೊಡಿ ಕೊಡಿ ಇಲ್ಲೇ. ಹಂಗೆ ಇಟ್ಕೊಳ್ಳಿ ಸರ್, ಇಲ್ಲಿ ನೋಡಿ.